Hello.
Hello sir, SMS bus ಓನರಾ?
ಹೌದು.
ಸರ್, ನಾನಿಲ್ಲಿ ಬಡಕೆರೆಯಿಂದ ಒಬ್ಬಳು ಮಾತಾಡ್ತಾ ಇದ್ದೀನಿ.
ಹಾಂ ಹಾಂ.
ಸರ್, ಗೌರ್ಮೆಂಟ್ ಬಸ್ ನೀವು ಸ್ಟಾಪ್ ಮಾಡಿದ್ರಂತಲ್ಲ
ಅದೇ ಯಾರೆಲ್ಲ ಹೇಳ್ತಾ ಇದ್ದಾರೆ, ಬಟ್ ನಾವು ಮಾಡಿದ್ದಲ್ಲ ಅದು. ಅದು ಯಾರೋ ನಮ್ಮ ಹೆಸರಲ್ಲಿ ಕೋರ್ಟಿಗೆ ಯಾರೋ ಹೋಗಿದ್ದು.
ಸರ್? Bus problem sir,
ಹಾಂ,
bus problem sir. ಯಾವ ಬಸ್ಸು ಬರಲ್ಲ ಸರ್ ಆ ಬಸ್ ಬಿಟ್ಟರೆ.
ವಿಷಯ ಎಂತ ಗೊತ್ತಾ, ಅದು ಜಯದುರ್ಗ ಬಸ್ನವರು ಕೋರ್ಟಿಗೆ ಹೋಗಿದ್ದು, ಅವರ ಹೆಸರು ಬರಬಾರ್ದು ಅಂತೇಳಿ ನಮಗೆ ಗೊತ್ತಿಲ್ಲದೆ ನಮ್ಮ ಹೆಸರು ಹಾಕಿ ಮಾಡಿದ್ದಾರೆ ಕೋರ್ಟ್ ಆರ್ಡರ್.
ಹಾಂ
ಇಲ್ಲಿ ಎಲ್ಲ ನನ್ನ ಹತ್ರ ನೀವು ಮಾಡಿದ್ದ ನನಗೆ ಬೆಳಿಗ್ಗೆಯಿಂದ ಒಂದು 20 ಕಾಲ್ ಆಯ್ತು.
ಸರ್, ಆಗ್ತಾ ಇಲ್ಲ ಸರ್. ಬಸ್ ಇಲ್ಲದೆ ನಮ್ಮದು ಫುಲ್ ಇದಾಗ್ತಾ ಇದೆ ಸರ್.
ವಿಷಯ ಅರ್ಥ ಆಯ್ತಾ ನಾ ಹೇಳಿದ್ದು?
ನಾವು ಕುಂದಾಪುರದವರಿಗೂ ಹೋಗ್ಬೇಕು ಸರ್, ಇಲ್ಲ ಅಂದರೆ ಇಲ್ಲಿ ಯಾವ ಬಸ್ಸು ಇಲ್ಲ, ನಾವು ನಡ್ಕೊಂಡು ಹೋಗ್ಬೇಕು ಸರ್ 3-4 ಕಿಲೋಮೀಟ್ರು.
ಈಗ ನಾನು ಹೇಳಿದ ಅರ್ಥ ಆಯ್ತಾ? ಅದು ನಾವು ಮಾಡಿದ್ದಲ್ಲ, ಜಯದುರ್ಗ ಬಸ್ಸಿನವರೇ ಮಾಡಿದ್ದು. ಆ ಹೆಸರು ಹಾಕಿದ್ದು ಮಾತ್ರ ನಮ್ಮದು.
ಅದು ಹೇಳೋಕ್ಕಾಗ್ತಿಲ್ಲ ಸರ್ ನಿಮ್ದು ಹತ್ರ ಯಾರ ಹತ್ರಾರು.
ನಾವು ಎಂತ ಹೇಳಿ, ಈಗ ನಿನ್ನ ವಿಷಯ ನಿಂತ ಮೇಲೆ ಗೊತ್ತು. ಮತ್ತೆ ಆ ಆರ್ಡರ್ ಕಾಪಿ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟದ್ದು ಅವರೇ, ನಾನಲ್ಲ.
ಹಾಂ.
ಗಾಡಿ ನಿಲ್ಸ್ಬೇಕಂತೇಳಿ. ಅರ್ಥ ಆಯ್ತಾ? ಈಗ ನನಗೆ ಮಾಡುವುದಾದ್ರೆ ನನ್ನ ಬಸ್ ಒಂದೇ ಒಂದಿಲ್ಲ ಅಲ್ಲಿ, ನಾನು ಯಾಕೆ ಮಾಡಬೇಕು?
ಹ್ಞೂ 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 ಸರ್, ಅದು ಎಂತ ಮಾಡೋದು ಸರ್? ಕಂಪ್ಲೇಂಟ್ ಕೊಟ್ಟು ಮತ್ತೆ ವಾಪಸ್ ತಗೋಕತ್ತಿಲ್ಲ
ಅಲ್ಲಲ್ಲ, ಕಂಪ್ಲೇಂಟ್ ಅಲ್ಲ, RTO power ಇದೆ, ಮಾಡ್ಲಿಕ್ಕೆ ಆಗುತ್ತೆ ಅದು. ನಿಮ್ಮ ಇವರೇ RTOಗೆ ಪುನಃ ಹೇಳಿ ಮಾಡಿಸ್ಬೋದು, ಅದೇನು ಮಾಡ್ಲಿಕ್ಕೆ ಆಗದೆ ಇರುವಂಥದ್ದಲ್ಲ. ಮತ್ತೆ ನನ್ನ ಹೆಸರಲ್ಲಿರುವಂಥದ್ದು ನನಗೆ ಒಬ್ಜೆಕ್ಷನ್, ನನ್ನದೇ ಒಬ್ಜೆಕ್ಷನ್ ಇಲ್ಲ ಅದು ರನ್ ಆಗ್ಲಿಕ್ಕೆ. ಮತ್ತೆ ಯಾಕೆ ಇದು ಮಾಡ್ಬೇಕು? ರನ್ ಮಾಡ್ಬೋದಲ್ಲ.
ಸರ್. ಅದೇ ಸರ್, ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಈಗ ನನ್ನ ಹೆಸರಲ್ಲಿ ಕೋರ್ಟ್ ಆರ್ಡರ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಸ್ಟೇಷನಿಗೆ ಹೋಗಿ ಕಾಪಿ ಕೊಟ್ಟು ಬಂದದ್ದೆಲ್ಲ ಅವರು, ನಾನಲ್ಲ ಅಲ್ಲಿ ನಿಲ್ಸ್ಬೇಕಂತೇಳಿ. ಈಗ ಎಲ್ಲ RTOಗೆ ಹೋಗಿ ಮಾತಾಡಿದ್ರೆ ಆಗ್ತದೆ, ಪರ್ಮಿಟ್ ಬೇರೆ ಕೊಡ್ತಾರೆ ಅವ್ರು.
ಮಾತಾಡೋರು ಯಾರು ಇಲ್ಲ ಸರ್ ಇಲ್ಲಿ,
ಯಾವುದು
ಮಾತಾಡೋರು ಯಾರೂ ಇಲ್ಲ ಸರ್.
ಮಾತಾಡುವವರು ತುಂಬಾ ಜನ ಇದ್ದಾರೆ. ನಂಗೆ ನಿನ್ನೆ ತುಂಬಾ ಕಾಲ್ ಬಂದಿದೆ. ಅಂದ್ರೆ ನನ್ನ ಹೆಸರಲ್ಲಿ ಇಶ್ಯೂ ಆಗಿದೆಯಲ್ಲ,
ಹಾಂ, ಅವ್ರು ಮಾತಾಡಿದ್ರು ಮಾತಾಡ್ಬೋದು ಸರ್.
ನನ್ನ ಹೆಸರಲ್ಲಿ ಕೋರ್ಟ್ ನೋಟಿಸ್ ಇಶ್ಯೂ ಆಗಿದೆಯಲ್ಲ, ತುಂಬಾ ಜನ ಕಾಲ್ ಮಾಡಿದ್ದಾರೆ. ನಾನು ಅವರಿಗೆ ಅದೇ ತರ ಗೈಡ್ ಮಾಡಿದ್ದೆ. ಯಾಕೆಂದ್ರೆ ಇದು ನಾನು ಮಾಡಿದ್ದಲ್ಲ, ಅವ್ರು ಮಾಡಿದ್ದು. ಅದು ನೀವೆಲ್ಲ ಹೋಗಿ RTOದಲ್ಲಿ ಕನ್ವಿನ್ಸ್ ಮಾಡಿದ್ರೆ ಬೇರೆ ಪರ್ಮಿಟ್ ಕೊಡ್ತಾರೆ, ಆಗ್ತದೆ, ಬಿಡ್ಲಿಕ್ಕೆ ಆಗ್ತದೆ.
ಜಯದುರ್ಗದವ್ರು ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದು?
ಯಾವುದು
ಜಯದುರ್ಗದವ್ರು ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದು?
ಅವರು ಇದು ಗುಡ್ಡೆ ಅಂಗಡಿ ನಾಡ ಪಡುಕೋಣೆ ಎಲ್ಲ ಅವ್ರದ್ದೇ ರೂಟಲ್ಲ ಅಲ್ಲಿ.
ಹಾಂ ಸರ್, ಅವ್ರದ್ದು ಒಂದು ಬಸ್ ಬಡಕೆರೆ ರೂಟಿಗೆ ಯಾವುದು ಬಸ್ಸಿಲ್ಲ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ ಸರ್.
ಅವರು ಬೇರೆ ಪ್ರೈವೇಟ್ನವರಿಗೂ ಬರ್ಲಿಕ್ಕೆ ಬಿಡುದಿಲ್ಲ, ಗೌರ್ಮೆಂಟಿಗೂ ಬರ್ಲಿಕ್ಕೆ ಬಿಡುದಿಲ್ಲ.
ಹಾಂ ಸರ್, ಎಲ್ಲ ಬಂದು ನಾವು
ಪೂರ್ತಿ ಮನಪಲ್ಲಿ ಅವರೊಬ್ಬರೇ ಮಾಡ್ಬೇಕಂತ ಅವರ ತಲೆಯಲ್ಲಿ.
ನೋಡಿ ಸರ್, ನಮ್ಮ ಬಡಕೆರೆ ಕೋಣ್ಕಿ ಸರ್ ಯಾವ ಬಸ್ಸು ಇಲ್ಲ ಸರ್. ರಿಕ್ಷಾದಲ್ಲಿ ಮಾಡ್ಕೊಂಡು ಹೋಗ್ಬೇಕು. ರಿಕ್ಷಾದಲ್ಲಿ 100-100 ರೂಪಾಯಿ ತಗೋತಾರೆ.
ಈಗ ನನಗೆ ನಿಮ್ಮ ಕಷ್ಟ ಗೊತ್ತಾಯ್ತು.
ಬಟ್ ನಮ್ಮದು ಇದರಲ್ಲಿ ಯಾವುದೇ ಕೈವಾಡ ಇಲ್ಲ, ಅರ್ಥ ಆಯ್ತಾ?
ಹಾಂ, ಗೊತ್ತಾಯ್ತು ಸರ್, ಗೊತ್ತಾಯ್ತು.
ನಿಮಗೆ ನನ್ನಿಂದ ಬೇಕಿದ್ರೆ ಏನು ಸಪೋರ್ಟ್ ಬೇಕಿದ್ರು ನಾನು ಮಾಡ್ತೇನೆ. ನಾನು ನಿನ್ನೆ RTOದಲ್ಲೂ ಹೋಗಿ ಮಾತಾಡಿ ಬಂದೆ, ನನ್ನ ಹೆಸರಲ್ಲಿ ಇಶ್ಯೂ ಆಗಿದೆ, ಬಟ್ ಅಲ್ಲಿ ನಾನು ಮಾಡಿದ್ದಲ್ಲ, ಜನರೆಲ್ಲ ನನ್ನ ಹತ್ರ ಕೇಳ್ತಾ ಇದ್ದಾರೆ, ನೀವು ಅದಕ್ಕೊಂದು ಆಕ್ಷನ್ ತಕೊಳ್ಳಿ ಅಂತ ನಾನೇ ನಿನ್ನೆ ಹೋಗಿ RTO ಹತ್ರ ಮಾತಾಡಿ ಬಂದಿದ್ದೆ,
ಹಾಂ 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 ಹಾಂ
ಗೊತ್ತಾಯ್ತಾ? ಈ ಬಡಕೆರೆ ಲೈನಿದ ಬಸ್ಸಿಂದ ನಮ್ಮ ಬಸ್ಸಿಗೆ ಯಾವುದೂ ತೊಂದರೆ ಇಲ್ಲ, ನಾನು ಅದನ್ನು RTOಗೆ ಹೇಳಿ ಬಂದಿದ್ದೇನೆ.
ಹ್ಞೂ
ಇವರು ಅವರಿಗೆ ಧೈರ್ಯ ಇಲ್ಲ ಅವ್ರ ಹೆಸರಲ್ಲಿ ಆರ್ಡರ್ ತರಲಿಕ್ಕೆ, ಯಾರ್ಯಾರನ್ನೋ ಶಿಕ್ಷೆ ಹಾಕ್ಲಿಕ್ಕೆ ನಮ್ಮ ಹೆಸರಲ್ಲಿ ತಂದಿದ್ದಾರೆ.
ಸರ್, ನೀವು ಅವ್ರಿಗೆ ಜೋರು ಮಾಡ್ಬೋದಲ್ಲ ಸರ್, ನಿಮ್ಮ ಹೆಸರಲ್ಲಿ ಯಾಕೆ ಹೇಳಿದ್ದು ಅಂತ ಜೋರು ಮಾಡ್ಬೋದಲ್ಲ?
ಎಲ್ಲ ಜೋರು ಮಾಡಿ ಹೇಳಿ ಆಗಿದೆ. KSRTC ಅವ್ರ ಹತ್ರ ಮಾತಾಡಿದ್ದೆ, ನಂದೇ ಅಬ್ಜೆಕ್ಷನ್ ಇಲ್ಲ, ನೀವು ರನ್ ಮಾಡಿ ಅಂತ ಹೇಳಿದ್ದೇನೆ ಅವರಿಗೂ, KSRTC ಅವರಿಗೂ.
ಹ್ಞೂ
ಯಾಕೆಂದ್ರೆ ಆರ್ಡರ್ ನನ್ನ ಹೆಸರಲ್ಲಿ ತಂದಿದ್ದಲ್ಲ, ನಮ್ಮದೇ ಅಬ್ಜೆಕ್ಷನ್ ಇಲ್ಲ, ನೀವು ಯಾಕೆ ರನ್ ಮಾಡಬಾರ್ದು, ರನ್ ಮಾಡಿ ಅಂತ ಹೇಳಿದೆ ಫೋನ್ ಮಾಡಿ.
ಹಾಂ ಸರ್.
ಅವರು ಇಲ್ಲ, ಆರ್ಡರ್ ಅದು ಕ್ಯಾನ್ಸಲ್ ಆದ್ರೆ ಮಾತ್ರ ಆಗ್ತದೆ, ನಾವು ಮೇಲಧಿಕಾರಿಗಳು ಹೇಳಿದ್ದೇವೆ, ಅವರು ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನನ್ನಿಂದ ಏನಾದರೂ ಸಿಗ್ನೇಚರ್ ಏನಾದ್ರು ಬೇಕಿದ್ರೆ ನಾನು ಹಾಕ್ತೇನೆ ಬಂದಂತ ಅವರಿಗೆ ಹೇಳಿದ್ದೇನೆ, ಯಾರಿಗೆ?
ಹ್ಞೂ ಹಾಂ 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 ಹಾಂ
KSRTC ಅವರಿಗೆ, ಗೊತ್ತಾಯ್ತಾ? ಇದೆಲ್ಲ ಇದು ಆಗುವವರೆಗೂ, ನಿನ್ನೆ ಬಸ್ ನಿಲ್ಲುವವರೆಗೂ ನನಗೆ ವಿಷಯ ಗೊತ್ತಿಲ್ಲ, ನಿನ್ನೆ ನನಗೆ ಗೊತ್ತಾಗಿದ್ದು, ಯಾಕೆಂದ್ರೆ ನಾನು ಅಪ್ಲೈ ಮಾಡಿದ್ದೇ ಅಲ್ಲ ಇದು.
ಹಾಂ, ಗೊತ್ತಾಯ್ತು ಸರ್. ಹಾಂ, ನಿನ್ನೆ ಅಷ್ಟು ಹೇಳ್ತಿದ್ರು, ಬಸ್ ಇಲ್ಲ, ಕೈದಾಯಿತು, ಇನ್ನು ಬರಲ್ಲ ಅಂದೆಲ್ಲ.
ಹಾ
ಯಾಕೆ ಎಂತಕ್ಕೆ ಕೇಳಿದರೆ, ಗುಡ್ಡೆಂಗಡಿ ಲೈನ್ ಬಸ್ ಎಲ್ಲ ನಮ್ಮ ಬಸ್ಸಿಗೆ ಸ್ಟೇ ಮಾಡಿದ್ದಾರೆ, ಇನ್ನು ಮೇಲೆ ಬಸ್ ಬರ್ತಿಲ್ಲ, SVMS bus ಅವ್ರದ್ದು ಸ್ಟೇ ಮಾಡಿಸಿದ್ದಾರೆ, ಇನ್ನು ಬರಲ್ಲ ಬಸ್ಸು.
ಸರಿ ಸರಿ, ಹೌದೌದು, ಕರೆಕ್ಟ್ ಕರೆಕ್ಟ್. ಊರು ತುಂಬ ಅದೇ ತರ ಹೇಳ್ತಾ ಇದ್ದಾರೆ.
ಅದೇ ಅದೇ ಹೇಳಿದ್ದು sir.
SVMS bus ಒಂದಾದ್ರೂ ಗುಡ್ಡೆ ಅಂಗಡಿ ಬರ್ತದಾ?
ಇಲ್ಲ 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 ಇಲ್ಲ.
SVMS? ಹಾ, ಅದು ನಮ್ಗೆ ಯಾಕಪ್ಪ, ಬೇರೆ ರೂಟಿನ ಅಧಿಕ ಬಸ್ ನಮ್ಗೆ ಯಾಕೆ? ನಾವು ಅದು ಇವರು ಯಾರಿಗೂ ಅರ್ಥ ಆಗ್ಲಿ. ಕಡೆಗೆ ನಿನ್ನೆ ಸುಬ್ರಹ್ಮಣ್ಯ ಪಡುಕೋಣೆ ಪತ್ರಕರ್ತ ಜನಪ್ರತಿನಿಧಿಯವರು, ಅವರು ಸಹ, ಅವರು ನಮ್ಮವರೇ, ಅವರು ಸಹ ಕಾಲ್ ಮಾಡಿದ್ರು, ನಿಮ್ಮದು SVMS Padukone ನಿನಗೆ ಎಷ್ಟು ಬಸ್ ಉಂಟು ಕೇಳಿದ್ರು.
ಹಾಂ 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 ಹಾಂ
ನಂಗೆ ಸಡನ್ ಗೊತ್ತಾಗ್ಲಿಲ್ಲ, ನಮ್ದು ಒಂದು ಇಲ್ಲ, ಹಾಗಾದ್ರೆ ಯಾಕೆ ಎಷ್ಟು ಇತ್ತು ಅಂದ್ರೆ ಕೇಳಿದ್ರು.
ಹಾಂ
ಕಡೆಗೆ ನಾನು ಅವರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳಿದೆ. ಹೇಳಿ ಕಡೆಗೆ ಇವರು ಅಪೀಲ್ ಹೋಗಿದ್ದು ಬೇರೆ ಒಂದು ಇದು ಸಿಕ್ತು ನನಗೆ, ಅದನ್ನು ಅವರಿಗೆ ನಾನು ವಾಟ್ಸಪ್ ಮಾಡಿದೆ.
ಹಾಂ ಹಾಂ ಹಾಂ
ಅಂದ್ರೆ ಈ ಕೆಳಗಡೆ ಅವ್ರ ಹೆಸರು ಉಂಟು, ಮೇಲೆಲ್ಲ ನಮ್ದು ಹಾಕಿಟ್ಟಿದ್ದಾರೆ.
ಹಾಂ
ಮತ್ತೆ ಆ ಕೋರ್ಟ್ ನೋಟಿಸಲ್ಲಿ, ಕೋರ್ಟ್ ಆರ್ಡರ್ ಅಲ್ಲಿ ಒಂದು ನನ್ನ ಹೆಸರಿದೆ, ಇನ್ನೊಂದು ಉಡುಪಿ ಸತ್ಯನಾಥ್ ಬಸ್ನವರದ್ದಿದೆ, ಇನ್ನೊಂದು ಮಂಗಳೂರು ಬಸ್ ಓನರ್ ಇದಿದೆ.
ಹಾಂ
ನಮ್ಮ ಮೂರೂ ಜನರಿಗೆ ಈ ಏರಿಯಾ ಸಂಬಂಧ ಪಡಲಿಲ್ಲ. ಇವ್ರು ಯಾರ್ಯಾರದ್ದೋ ಹೆಸರು ಹಾಕಿ ಆರ್ಡರ್ ತಂದಿದ್ದಾರೆ, ಗೊತ್ತಾಯ್ತಾ ಸರ್?
ಹಾಂ ಹಾಂ ಮೇಯ್ನ್ ಪ್ರಾಬ್ಲಮ್ ಏನು ಗೊತ್ತಾ ಸರ್, ಗುಡ್ಡೆಂಗಡಿ ಬಸ್ ಬರೋ ಬಸ್ನವರೆಲ್ಲರೂ ಸ್ಟೇ ಮಾಡಿಸಿದ್ದಾರೆ.
ಮಂಗಳೂರಿನವ್ರು. ಹಾ, ಹೌದೌದೌದು, ವಿಷಯ ಅಷ್ಟೇ.
ಈ ಗುಡ್ಡೆಂಗಡಿ ಅವ್ರದ್ದು ಮಾತ್ರ ಪ್ರಾಬ್ಲಮ್ ಸರ್, ಬೇರೆ ಯಾವುದ್ರದ್ದು ಇಲ್ಲ.
ಈಗ
ನಾವು ಅವ್ರು ಗುಡ್ಡೆಂಗಡಿಯವ್ರು ಹೇಳ್ಬೋದಲ್ಲ ಸರ್, ಬಡಕೆರೆಗೆ ಕೋಣ್ಕಿಗೆ ಒಂದು ಅವ್ರದ್ದೇ ಒಂದು ಬಸ್ ತಂದಿದ್ರೆ ನಾವು ಯಾವುದೇ ಪ್ರಾಬ್ಲಮ್ ಮಾಡ್ತಿರ್ಲಿಲ್ಲ ಸರ್.
ಹೌದೌದೌದು, ಕರೆಕ್ಟ್, ಹೌದು. ಮತ್ತೆ ಈಗ ಪಡಕೆರೆ ಲೈನಿಗೆ ಈವನ್ ಜಯದುರ್ಗ ಶೆಟ್ರದ್ದು ಬಸ್ ಇಲ್ಲ.
ಹಾಂ, ಇಲ್ಲ ಸರ್, ಅವ್ರ ಹತ್ರ ಬರಕ್ಕೆ ಹೇಳಿ, ಅವ್ರ ಹತ್ರ ಬರಕ್ಕೆ ಹೇಳಿ.
ಹಾ, ಇಲ್ಲ, ಇದು ಹೊಸ. ಹೌದು
ಇಲ್ಲಾಂದ್ರೆ ನಮ್ಗೆ ಗೋರ್ಮೆಂಟ್ ಬಸ್ಸೇ ಬೇಡ, ನಾವು ದುಡ್ಡು ಕೊಟ್ಟು ಬೇಕಾದ್ರೂ ಹೋಗ್ತೀವಿ, ಗೋರ್ಮೆಂಟ್ ಬಸ್ ಬೇಡ ನಮಗೆ. ಇಲ್ಲಾಂದ್ರೆ ಅವರು ಬರಲ್ಲ, ನಮ್ಗೆ ಗೋರ್ಮೆಂಟ್ ಬಸ್ ಬರೋಕ್ಕೂ ಬಿಡಲ್ಲ ಅಂದರೆ.
ಹೌದೌದೌದು. ಮತ್ತೆ ನಿನ್ನೆ ಇಲ್ಲಿ ಪಡುಕೋಣೆ ಸೈಡ್ನವರೆಲ್ಲ ಅವ್ರ ಹತ್ರನೂ ಹೋಗಿದ್ರು.
ಹಾಂ ಹಾಂ.
ಅವರು ಏನ್ ಹೇಳಿದ್ದಾರೆ ಗೊತ್ತಾ, ನಾನು ಮಾಡಿದ್ದೇ ಅಲ್ಲ, ನನಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿ ಬಾಯಾರಿಸಿ ಬಿಟ್ಟಿದ್ದಾರೆ ಜನರಿಗೆ.
ಹಾಂ, ಎಲ್ಲ ಸರ್ ನಿಮ್ಮ ಹೆಸರೇ ಬರ್ತಾ ಇರೋದು, ನಿಮ್ಮ ಹೆಸರೇ ಬರ್ತಾ ಇರೋದು.
ಹೌದೌದೌದು, ಕರೆಕ್ಟ್ ಕರೆಕ್ಟ್
ಬಟ್ ಅವ್ರು ಸಿಕ್ಕಾಕೊಳ್ತಾ ಇಲ್ಲ, ನೀವು ಸಿಕ್ಕಾಕೊಳ್ತಿದ್ದೀರ ಅಷ್ಟೇ.
Correct correct. ನಾನು ಅಲ್ಲಿ ಡಿಪಾರ್ಟ್ಮೆಂಟ್ನವರಿಗೆಲ್ಲ ಹೇಳಿದ್ದೇನೆ, ನಿನ್ನೆ MLA ಅವರಿಗೂ ಫೋನ್ ಮಾಡಿ ಹೇಳಿದ್ದೇನೆ, ಯಾರು ನಮ್ಮ ಗಂಟಿಹೊಳೆ ಅವರಿಗೆ.
ಹ್ಞೂ. ಹಾಂ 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 ಹಾಂ.
ಅಲ್ಲಿ ಆ ವಿಷಯಕ್ಕೂ ನನಗೂ ಸಂಬಂಧ ಇಲ್ಲ, ಇವರು ಇಂಥ ವ್ಯಕ್ತಿಗಳು ಈ ತರ ಮಾಡಿದ್ದಾರೆ, ಬಸ್ ಬಿಡ್ಲಿಕ್ಕೆ ನಂದೇನು ಅಬ್ಜೆಕ್ಷನ್ ಇಲ್ಲ, ಬೇಕಾದ್ರೆ ರೈಟಿಂಗ್ ಅಲ್ಲಿ ಬರೆದು ಕೊಡ್ತೇನೆ, ನೀವು ಬಸ್ ಬಿಡುವ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೇನೆ MLA ಅವರಿಗೆ.
ಹ್ಞೂ. ಹಾಂ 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 ಹಾಂ
ಹಾಗಾಗಿ ಹೌದಾ, ನೀವು ಇಲ್ಲಿ ಏನೇನೆಲ್ಲ ಹೇಳ್ತಿದ್ರು ಜನರು, ನಿಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ, ನಾನು ಇವತ್ತೇ KSRTCಗೆ ಮಾತಾಡ್ತೇನೆ, ಅಧಿಕಾರಿಗಳು ಮಾತಾಡ್ತೇನೆ ಅಂತ MLA ಅವರು ಹೇಳಿದ್ದಾರೆ. ನೀವು ಒಂದು ಮಾತು ಸಾಧ್ಯ ಆದ್ರೆ ಗಂಟಿಹೊಳೆ ಅವರಿಗೆ ಒಂದು ಮಾತಾಡಿ ಆಯ್ತಾ, ಆಗ ನಿಮಗೆ ಕೆಲಸ ಈಸಿಯಲ್ಲಿ ಆಗ್ತದೆ.
ಹಾಂ ಹಾಂ. ಅಡ್ಡಿಲ್ಲ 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 ಸರ್, ನಾನು ಇಲ್ಲಿ ಕಾಂಟ್ಯಾಕ್ಟ್ ಹೇಗಾದರೂ ತಗೋತೇನೆ.
ಇದರಲ್ಲಿ ಮತ್ತೆ ನಮ್ದು ಯಾವುದೇ ನಮ್ಗೆ ಅಬ್ಜೆಕ್ಷನ್ ಇಲ್ಲ, ಗೊತ್ತಾಯ್ತಾ?
ಹಾಂ ಹಾಂ.
ಬೇಕಾದ್ರೆ MLA ಅವರಿಗೆ ರೈಟಿಂಗ್ ಅಲ್ಲೂ ಬೇಕಾದ್ರೆ ಬರ್ದು ಕೊಡ್ತೇನೆ ನಾನು. ಮತ್ತೆ ನಾನು ಅಪೀಲ್ ಆಗಿದ್ದಲ್ಲ,
ಅಕಸ್ಮಾತ್ ಇದು ನಿಮ್ಮ ಹೆಸರೇ ಬಂತು ಅಂದಾದ್ರೆ, ಅಕಸ್ಮಾತ್ ನಿಮ್ಮ ಹೆಸರಲ್ಲಿ ಏನಾದರೂ ಬಂತು ಅಂದಾದರೆ ನೀವು ಇದ್ದೀರಲ್ಲ ಸರ್ ಪ್ರೂಫಿಗೆ?
ಅಲ್ಲಲ್ಲ, ಎಲ್ಲ ಹೇಳುದು ಸಹಜ, ಯಾಕೆ ಗೊತ್ತಾ, ಇದ್ದೇನೆ. ಮತ್ತೆ ಅವ್ರು ಹೇಳುದು ಸರಿ, ಯಾಕೆಂದ್ರೆ ಆರ್ಡರ್ ಕಾಪಿಯಲ್ಲಿ ಮೇಲಿರುವುದೇ ನನ್ನ ಹೆಸರು, ಗೊತ್ತಾಯ್ತಾ?
ಹಾಂ, ಹೌದು ಹೌದು ಹೌದು.
ಆವಾಗ ನಾನು ಈಗ ಬಾಯಲ್ಲಿ ಏನು ಹೇಳಿದ್ರು ಯಾರೂ ನಂಬುತ್ತಿಲ್ಲ, ಯಾಕೆಂದ್ರೆ ಆರ್ಡರ್ ಕಾಪಿಯಲ್ಲಿ ಇರುವುದೇ ನನ್ನ ಹೆಸರಲ್ಲ.
ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಇವರು ಈ ತರ ಆಕ್ಚುಲಿ ಕೋರ್ಟ್ ಮ್ಯಾಟ್ರಲ್ಲಿ ಈ ತರ ತಪ್ಪು ಮಾಡಲೇಬಾರ್ದು. ಬೇರೆಯವ್ರ ಹೆಸರು ಹಾಕಿ ಸುಳ್ಳದು, ಫೇಕ್, ದೊಡ್ಡ ಫ್ರಾಡ್ ಅದು.
ಹಾಂ, ಹೌದು ಹೌದು ಹೌದು.
ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ಬೇರೆ ಯಾರಿಗೆ ಬೇಡ, MLA ಅವರಿಗೆ ಒಂದು ಫೋನ್ ಮಾಡಿ ಮಾತಾಡಿ, ಮಾತಾಡಿ ಒಂದು ಇಮಿಡಿಯೇಟ್ ಗಾಡಿ ಬೇಕಂತ ಹೇಳಿಬಿಡಿ, ಆಗ ಅವರೇ ಬಿಡಿಸ್ತಾರೆ.
ಹಾಂ ಹಾಂ. ಹ್ಞೂ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಈಗ ಕೋರ್ಟ್ ಸ್ಟೇ ತಂದದ್ದು ಈಗ ಜನರ ಲೆಕ್ಕದಲ್ಲಿ ನನ್ನ ಹೆಸರಲ್ಲಿ ಇದ್ರು ನಾನೇ ಬರೆದು ಕೊಡ್ತೇನೆ ಬೇಕಿದ್ರೆ, ಸ್ಟೇ ನಾನು ಮಾಡಿದ್ದಲ್ಲ, ನನಗೆ ಯಾವುದೇ ಅಭ್ಯಂತರ ಇಲ್ಲ ಅಂತ. ಸ್ಟೇಗೆ ಬೆಲೆನೇ ಇಲ್ಲಲ್ಲ.
Okay sir, okay sir, okay sir, okay sir, okay sir.
ಸರಿ, ಓಕೆ.
ಸರಿ, ಹಾಂ.